ಸರ್, 100ಕ್ಕೆ 100 ಸರ್. ಯಾಕೆಂದ್ರೆ ಕಸ್ತೂರಿ ರಂಗನ್ ವರದಿ ಇರ್ಬೋದು, ಶರಾವತಿ ಮುಳುಗಡೆ ಇರ್ಬೋದು, ನಮ್ಮ VASL ಇಶ್ಯೂಸ್ಗಳು ಇರ್ಬೋದು, ಇದು ಹಾಗೆ ಪ್ರೊಲಾಂಗ್ ಆಗ್ತಾ ಇದೆ.
ಅರಣ್ಯ ಹಕ್ಕು ಬಗರ್ಹುಕುಂ.
ಅರಣ್ಯ ಹಕ್ಕು, ಬಗರುಕುಮು ಈ ಥರ ಸಮಸ್ಯೆ ಇದೆ. ಒಂದು ಬಗರುಕುಂ ಈ ಥರ ವಿಚಾರದಲ್ಲಿ ಕೋರ್ಟಿನ ಒಂದು ಚೌಕಟ್ಟಲ್ಲಿ, ಸರ್ಕಾರದ ಒಂದು ಚೌಕಟ್ಟಲ್ಲೂ ಕೂಡ ಈಗಾಗಲೇ ತಂದೆ ಆದಂಥ ಒಂದು ನೀತಿ ನಿಯಮಗಳನ್ನ ಸ್ಪಷ್ಟವಾಗಿ ಈಗಾಗಲೇ ಜನರಿಗೆ ಇದ್ರೂ ಕೂಡ ನಮ್ಮ ಹೊಟ್ಟೆಪಾಡಿಗೋಸ್ಕರ ನಾವು ಮಾಡ್ಕೊಂತ ಬರ್ತಾ ಇದ್ದೀವಿ. ಹಾಗಾಗಿ ಒಮ್ಮೆ ಸ್ಪಷ್ಟವಾಗಿ ಒಂದ್ಸತಿ ನಮ್ಮ ಸಾಗುವಳಿ ಮಾಡುವಂಥ ರೈತರಿಗಿರ್ಬೋದು, ಶರಾವತಿ ಮುಳುಗಡೆ ಅವ್ರ ರೈಟ್ಸ್ ಅದು ಅವ್ರಿಗೆ ಸಿಗ್ಲೇಬೇಕು, ಅದು ಸರ್ಕಾರ ಕೊಡ್ಲೇಬೇಕು. ಆ ಥರ ವಿಚಾರಗಳು ಬಂದಾಗೂ ಕೂಡ ಈ ರೀತಿ ವಿಷಯಗಳನ್ನ ಎಳ್ಕೊಂಡು ಇಷ್ಟು ವರ್ಷ ಆದ್ರೂ ಕೂಡ ಸಮಸ್ಯೆಗಳನ್ನ ಬಗೆಹರಿಸಕ್ ಆಗ್ತಾ ಇಲ್ಲ. ಹಾಗಾಗಿ 100ಕ್ಕೆ 100 ಈ ಎಲ್ಲ ಸಮಸ್ಯೆಗಳಿಗೆ ಸ್ಪಷ್ಟತೆಯನ್ನ ಮತ್ತೆ ಸಮಸ್ಯೆಗಳನ್ನು ಬಗೆಹರಿಸೋ ದಿಕ್ಕಿನಲ್ಲಿ ಈ ನನ್ನ ಈ ಒಂದು ಅವಧಿ ಏನಿದೆ ಸಂಪೂರ್ಣವಾಗಿ ವಿನಿಯೋಗಿಸಿಕೊಂಡು ಪಕ್ಷದ ಎಲ್ಲ ಹಿರಿಯರು ಮತ್ತೆ ರಾಜ್ಯದ ಸಹಕಾರ ಬೇಕಾಗುತ್ತೆ, ಕೇಂದ್ರದ ಸಂಪೂರ್ಣ ಸಹಕಾರ ಬೇಕಾಗುತ್ತೆ. ಈ ದಿಕ್ಕಲ್ಲಿ ಸಂಪೂರ್ಣವಾಗಿ ನಾನು ಆದ್ಯತೆ ಕೊಟ್ಟು ಕೆಲಸ ಮಾಡ್ತೀನಿ ಸರ್.
ಏರ್ಪೋರ್ಟಿಂದು ಲ್ಯಾಂಡಿಂಗ್ ಇಶ್ಯೂಸ್ ಇದೆಯಲ್ಲ, ರಿಟರ್ನ್ ಹೋಗ್ತಿದೆ ಫ್ಲೈಟ್
ಏರ್ಪೋರ್ಟ್ದು
ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ ಇಲ್ಲದೇನೆ ಈಗ ಮುಂಗಾರು ಸಂದರ್ಭದಲ್ಲಿ ಮೋಡ ಕವಿದ್ಕೊಂಡ್ರೆ ಈಗಾಗಲೇ ಮೊನ್ನೆ ಎರಡು ಸರಿ ವಾಪಸ್ ಹೋಗಿದ್ದಾರೆ.
ಕರ್ನಾಟಕ.
ಈಗ ಮತ್ತೆ ಇನ್ನು ಮುಂಗಾರು ಸಂದರ್ಭದಲ್ಲಿ.
ಸರ್, ಇಲ್ಲಿ ಏನಾಯ್ತು ಅಂದ್ರೆ ನಾವು ಪೂರ್ತಿ ಇನ್ವೆಸ್ಟ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಇನ್ಫ್ರಾಸ್ಟ್ರಕ್ಚರಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಸೊ ಮೇಂಟೆನೆನ್ಸ್ ಯಾರು ಮಾಡಬೇಕು ಅಂದಾಗ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಡಿಪಾರ್ಟ್ಮೆಂಟ್ ಇದನ್ನು ಮೇಂಟೈನ್ ಮಾಡಬೇಕು ಅಂತೇಳಿ, ಕಂಟ್ರೋಲ್ ನಮ್ಮ ಕೈಲೇ ಇರಲಿ ಅಂತೇಳಿ ನಮ್ಮದೇ ಸರ್ಕಾರ ಇದ್ದಾಗ ಅದನ್ನ ನಮ್ಮ ಸರ್ಕಾರದಿಂದ ನಾವು ಈಗ ಆಪರೇಷನ್ ಕೂಡ ಮಾಡ್ತಾ ಇದ್ವಿ. ಸಂಪೂರ್ಣವಾಗಿ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾಕ್ಕೆ ನಾವು ಹ್ಯಾಂಡ್ ಓವರ್ ಮಾಡಿಲ್ಲ. ಹಾಗಾಗಿ ಅಲ್ಲಿ ಸ್ವಲ್ಪ ಎಲ್ಲ ವಿಚಾರಗಳು ಕೂಡ ಇಲ್ಲಿಂದ ಮೂವ್ ಆಗ್ಬೇಕು, ಡೆಲ್ಲಿಗೆ ಹೋಗ್ಬೇಕು, ಅಲ್ಲಿ ಸೆಂಟ್ರಲ್ ಪರ್ಮಿಷನ್ ಸಿಗ್ಬೇಕು, ಒಂದೊಂದಕ್ಕೂ ಕೂಡ ಸಾಕಷ್ಟು ಸಮಯ ತೊಡಕುಗಳು ಆಗ್ತಾ ಇದೆ. ಸೊ ಈಗ ತಾನೇ ಬೆಳಗ್ಗೆ ಬರ್ತಾ ಗೌರವ್ ಗುಪ್ತಾ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಸೆಕ್ರೆಟರಿ ಇದ್ರು, ಬೆಳಿಗ್ಗೆ ಬೇರೆ ಯಾವುದೋ ಕಾರಣಕ್ಕೆ ಈಗ ನೀರಾವರಿ ಸೆಕ್ರೆಟರಿ ಆಗಿದ್ದಾರೆ. ಅವರಿಗೆ ನಮ್ಮ ನೀರಾವರಿ ಯೋಜನೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಫೋನ್ ಮಾಡಿದಾಗ ಚರ್ಚೆ ಮಾಡಿದೆ, ಈ ಥರ ಸಮಸ್ಯೆಯನ್ನು ಎದುರಿಸ್ತಾ ಇದೀವಿ ನಾವು, ಹೇಗೆ ಮಾಡ್ಬೋದು ಅಂತೇಳಿ ಮಾತಾಡೋದು ಪ್ರಯತ್ನ ಮಾಡಿದ್ವಿ. ನೋಡೋಣ ಇದನ್ನ ಪರ್ಮನೆಂಟ್ ಆಗಿ ಏನ್ ಮಾಡ್ಬೋದು ಅನ್ನೋದು ಸಣ್ಣ ಸಣ್ಣ ಸಮಸ್ಯೆಗಳು ಕೂಡ ಏನೇ ತುಂಬಾ ಎಳೀತಾ ಇದೆ, ಬಗೆಹರಿಸೋದಕ್ಕೆ ನಾಳೆಯಿಂದ ನಾನು ವ್ಯವಸ್ಥೆ ಮಾಡ್ತೀನಿ.
ಸರ್, ಈ ರಿಸಲ್ಟ್ ಅಲ್ಲಿ ಶಿವಮೊಗ್ಗ ಎಲ್ಲಾ ಕ್ಷೇತ್ರದ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಲೀಡ್ಗಳು ಸಿಕ್ಕಿದೆ. ಆದ್ರೆ ತವರು ಮನೆಯಲ್ಲೇ ಒಂದಿಷ್ಟು ಕಡಿಮೆ ಅಂತ ಸಿಕ್ಕಿದೆ.
ನಮ್ಮ ತವ್ರ ಮನೇಲಿ ಒಂದು ಲೈನ್ ಹೇಳ್ಕೊಂಡ್ಬಿಟ್ಟಿದೀವಿ ನಾವು, 87,000 ಮೇಲೆ BJP ಓಟನ್ನ ತಗೊಂಬಾರ್ದು ಅಂತೇಳಿ ಇಷ್ಟು ವರ್ಷ ಇಷ್ಟು ಎಲೆಕ್ಷನ್ ಮಾಡಿದ್ದೀವಿ ಶಿಕಾರಿಪುರದಲ್ಲಿ. ಮೋರ್ ದೆನ್ 87,000 ವೋಟ್ ಮೇಲೆ BJPಗೆ ವೋಟ್ ತಗೊಳಕ್ಕೆ ಆಗ್ತಾ ಇಲ್ಲ ನಮಗೆ. ಈ ಸಲ ಟಾರ್ಗೆಟ್ ನಮ್ಮ ಕಾರ್ಯಕರ್ತರ ಜೊತೆ ಚರ್ಚೆ ಮಾಡಿದ್ವಿ. ಇರಲಿ, ಏನಿನ್ನೂ ನಮ್ಮ ಅಂದರೆ ಅಷ್ಟು ಗೆರೆ ಎಳೆದಿರೋ ರೀತಿಲಿ ಅವರವರೇ ನಾವು ನಾವೇ ಆ ರೀತಿ ಅಂತ ಒಂದು ಇದೆ. ಮತ್ತು ಹೋದ ಬಾರಿ MP ಎಲೆಕ್ಷನ್ಗಿಂತ ಈ ಬಾರಿ ನಮಗೆ ಹೆಚ್ಚಿಗೆ ಬಂದಿದೆ. ಲಾಸ್ಟ್ ಟೈಮ್ ನನಗೆ 85,000 ಬಂದಿತ್ತು, ಈ ಸತಿ 87,000 ಬಂದಿದೆ. ಯಡಿಯೂರಪ್ಪನವ್ರ MLA ನಿಂತ್ಕೊಂಡಾಗ ಕೂಡ 87,000. 2-3 ಎಲೆಕ್ಷನಲ್ಲಿ 87 ದಾಟ್ತಾ ಇಲ್ಲ ನಮ್ಮದು. ಆಗ ನಿನ್ನೆ ಸಂಜೆ ಕಾರ್ಯಕರ್ತ ಸಭೆ ರಾತ್ರಿಯಲ್ಲಿ ಇಟ್ಕೊಂಡಿದ್ದೆ, ಮಾತಾಡಿದ್ದೀನಿ. ನೋಡಿ ಬರೋಂಥದ್ರಲ್ಲಿ.
ಬರೀ 11,000 ಲೀಡ್, ಬರೀ 11,000 ಲೀಡ್ ಅಷ್ಟೇ.
ಸೊ ಎಸ್ ಸರ್, ಸರಿ ಇದೆ ಸರ್, ಸರಿ ಇದೆ.
ಈಗ 89, ಈಗ 89,
ಬೇರೆ ಕಡೆಗೆಲ್ಲ 70,000ವರೆಗೂ ಕೂಡ congress ಹೋದ್ರೆ ನಮ್ಮಲ್ಲಿ 75,000 ಹೋಗಿದೆ ಶಿಕಾರಿಪುರದಲ್ಲಿ.
ಈಗ 89 ಬಂದಿದೆ ಸರ್. ಈ ಸರಿ 89 ಬಂದಿದೆ ಈ ಸರಿ 89,000.
ಏನು BJPಗೆ.